ಶ್ರೀ ಗುರವೇ ನಮಃ. ಮಕ್ಕಳೇ, ಇದು ಮಹಾಭಾರತದ ನಾಲ್ಕನೆಯ ಕಥೆ, ನಾಲ್ಕನೆಯ ಕಂತು. ಮೂರನೆಯ ಕಂತಿನಲ್ಲಿ ಭೀಷ್ಮನಿಗೆ ಇಬ್ಬರು ತಮ್ಮಂದಿರಿದ್ದರು. ಅಂದರೆ ಭೀಷ್ಮನ ತಂದೆ ಸತ್ಯವತಿಯನ್ನು ವಿವಾಹ ಆಗಿ ಅವರಲ್ಲಿ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಅನ್ನುವಂತಹ ಇಬ್ಬರು ಮಕ್ಕಳನ್ನು ಪಡ್ಕೊಳ್ತಾನೆ. ಆ ಕಥೆಯೆಲ್ಲ ಹಿಂದೆ ಬಂದಿದೆ. ಭೀಷ್ಮ ತಾನು ಮದುವೆ ಆಗೋದಿಲ್ಲ ಅಂತ ಪ್ರತಿಜ್ಞೆ ಮಾಡುವಂಥದ್ದು ಅದೆಲ್ಲ ಬಂದಿದೆ. ಅದರಲ್ಲಿ ಚಿತ್ರಾಂಗದ ಯುದ್ಧದಲ್ಲಿ ಮರಣವನ್ನು ಹೊಂದ್ತಾನೆ. ಇನ್ನು ಉಳಿದವನು ವಿಚಿತ್ರವೀರ್ಯ. ಕುರುವಂಶ ಬೆಳಿಬೇಕು, ಮುಂದೆ ರಾಜನಾಗಬೇಕು. ಹಾಗಾಗಿ ವಿಚಿತ್ರವೀರ್ಯನಿಗೆ ವಿವಾಹವನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಭೀಷ್ಮ ಕಾಶಿರಾಜನ ಮೂವರು ಪುತ್ರಿಯರನ್ನು ಕರ್ಕೊಂಡು, ಒಂದು ಯುದ್ಧದಲ್ಲಿ ಗೆದ್ದು ಕರ್ಕೊಂಡು ಬರುವಂಥ ಪ್ರಕರಣವನ್ನು ನಾವೆಲ್ಲ ನೋಡಿದ್ವಿ. ಅದಾದಮೇಲೆ ಏನಾಗುತ್ತೆ, ಆ ಮೂವರಲ್ಲಿ ಅಂಬೆ ಅನ್ನುವಂಥ ಒಬ್ಬಳಿರ್ತಾಳೆ. ಅಂಬೆ, ಅಂಬಿಕೆ ಮತ್ತು ಅಂಬಾಲಿಕೆ ಅಂತ ಮೂರು ಜನ. ಅವರಲ್ಲಿ ಅಂಬೆ ಹೇಳ್ತಾಳೆ, ನಾನು ಸಾಲ್ವನನ್ನು ನನ್ನ ಮನಸ್ಸಿನಲ್ಲಿ ತುಂಬ ಇಷ್ಟಪಟ್ಟಿದ್ದೆ, ಅವನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಅವನು ಕೂಡ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಪಿದ್ದ ಅಂತ ಹೇಳ್ತಾಳೆ. ಆವಾಗ ಭೀಷ್ಮರು, ನಿನ್ನ ಮನಸ್ಸಿನಲ್ಲಿ ಹಾಗಿದೆ ಅಂತಂದರೆ ನಿನ್ನನ್ನು ಬಲವಂತವಾಗಿ ನನ್ನ ತಮ್ಮನಿಗೆ ನಾನು ವಿವಾಹ ಮಾಡೋದಿಲ್ಲ ಅಂತ ಹೇಳಿ ಅವಳನ್ನು ವಾಪಸ್ ಕಳಿಸ್ಬಿಡ್ತಾರೆ. ಉಳಿದಿಬ್ಬರನ್ನ ವಿವಾಹ ಮಾಡ್ತಾರೆ ಚಿ ವಿಚಿತ್ರ ವೀರ್ಯನಿಗೆ. ಅವರು ಏಳು ವರ್ಷ ಸಂಸಾರ ಮಾಡಿ ವಿಚಿತ್ರ ವೀರ್ಯ ಕ್ಷಯರೋಗದಿಂದ ಮರಣ ಹೊಂದುತ್ತಾನೆ ಮತ್ತು ಅವನ ಉತ್ತರ ಕ್ರಿಯೆಗಳನ್ನು ಭೀಷ್ಮರೇ ನಿರ್ವಹಿಸ್ತಾರೆ ಅನ್ನುವಂಥ ಇಷ್ಟು ವಿಷಯಗಳನ್ನು ನಾವು ನೋಡಿದ್ವಿ. ಮುಂದೆ ಸಮಸ್ಯೆ ತುಂಬ ದೊಡ್ಡದಾಗಿ ಕಣ್ಮುಂದೆ ನಿಂತ್ಕೊಳ್ಳುತ್ತೆ. ಏನು ಅಂತಂದರೆ, ಈಗ ಯಾರು ರಾಜನಾಗೋದು, ಕುರುವಂಶ ಮುಂದೆ ಬೆಳೆಯೋದು ಹೇಗೆ ಅಂತ. ಆವಾಗ ಸತ್ಯವತಿ ಭೀಷ್ಮನನ್ನು ಕರೆದು ಮಾತಾಡ್ತಾಳೆ. ನೋಡಪ್ಪ, ನೀನು ಈಗ ನಿನ್ನ ಕರ್ತವ್ಯ ಏನು ಅಂತಂದರೆ ರಾಜ್ಯವನ್ನು ರಕ್ಷಣೆ ಮಾಡಬೇಕು, ನೀನು ವಿವಾಹಿತನಾಗಬೇಕು, ಒಬ್ಬಳು ಒಳ್ಳೆಯ ಮನೆತನದ ಕನ್ಯೆಯನ್ನು ತೊಗೊಂಡು ಬಂದು ನಿನ್ನ ವಿವಾಹಿತನಾಗಬೇಕು, ವಿವಾಹಿತನಾಗಿ ನೀನು ಸಿಂಹಾಸನದ ಮೇಲೆ ಕೂತ್ಕೊಂಡು ರಾಜ್ಯಭಾರವನ್ನು ಮಾಡಬೇಕು, ಮಕ್ಕಳನ್ನು ಪಡಿಬೇಕು, ಆ ಮೂಲಕ ಈ ವಂಶವನ್ನು ಬೆಳೆಸೋ ಜವಾಬ್ದಾರಿ ನಿನಗಿದೆ ಅಂತ. ಆದರೆ ಭೀಷ್ಮರು ಖಡಾಖಂಡಿತವಾಗಿ ಇದನ್ನು ತಿರಸ್ಕರಿಸ್ತಾರೆ. ನಾನು ಪ್ರತಿಜ್ಞೆ ಮಾಡಿದ್ದೇನೆ, ನಾನು ಯಾವ ಕಾರಣಕ್ಕೂ ಮದುವೆ ಆಗೋದಿಲ್ಲ ಅಂತ ಮತ್ತು ಸಿಂಹಾಸನ ಹತ್ತೋದಿಲ್ಲ ಅಂತ, ನಾನು ನನ್ನ ಪ್ರತಿಜ್ಞೆಗೆ ಬದ್ಧನಾಗಿರ್ತೇನೆ ಅಂತ. ಆದರೆ ಅವಳು ಹೇಳ್ತಾಳೆ, ಅದು ಆ ಕಾಲ ಅವಾಗ ಸರಿ ಇತ್ತು ನೀನು ಮಾಡಿದ್ದು, ಈವಾಗ ಕಾಲ ಬದಲಾಗಿದೆ, ನಿನ್ನ ಪ್ರತಿಜ್ಞೆಯಂತೆ ನೀನು ನಡ್ಕೊಂಡಿದೀಯಾ, ನನ್ನ ಮಕ್ಕಳಿಗೆ ಸಿಂಹಾಸನವನ್ನು ನೀನು ಬಿಟ್ಕೊಟ್ಟೆ, ಆದರೆ ಅವರಿಗೆ ಅದನ್ನು ಅನುಭವಿಸುವ ಯೋಗ ಇರಲಿಲ್ಲ. ಈಗ ನೀನು ಬೇರೆ ಮಾತಾಡ್ದಲೇ ನನ್ನ ಪ್ರಾರ್ಥನೆಯಂತೆ ನೀನು ಈಗ ವಿವಾಹಿತನಾಗಬೇಕು ಮತ್ತು ಸಿಂಹಾಸನಕ್ಕೆ ನೀನು ರಾಜನಾಗಬೇಕು ಅಂತ ಕೇಳ್ಕೊಳ್ತಾಳೆ. ಆದರೆ ಭೀಷ್ಮನದ್ದು ಹಿಡಿದ ಛಲ, ಅದರಿಂದಲೇ ಅವನಿಗೆ ದೇವವ್ರತ ಅಂತ ಹೆಸರಿದ್ದಿದ್ದು ಭೀಷ್ಮ ಅಂತ ಆಗಿದ್ದು ಯಾಕೆ ಅಂದರೆ ಅಷ್ಟು ಭೀಷಣವಾದ ಪ್ರತಿಜ್ಞೆಯನ್ನು ಮಾಡಿದ್ರಿಂದ. ಭೀಷ್ಮ ಅದರಲ್ಲಿ ತುಂಬ ಗಟ್ಟಿಯಾಗಿ ಇರ್ತಾನೆ ಆ ವಿಷಯದಲ್ಲಿ, ಯಾವ ಕಾರಣಕ್ಕೂ ನಾನು ಮತ್ತೆ ನನ್ನ ಪ್ರತಿಜ್ಞೆಯನ್ನು ಮುರಿಯೋದಿಲ್ಲ ಅಂತ. ಆವಾಗ ಸತ್ಯವತಿ ರಾಜಮಾತೆ, ಅವಳಿಗೆ ರಾಜ್ಯವನ್ನು ನಡೆಸಬೇಕಾದಂತಹ ಜವಾಬ್ದಾರಿ ಇದೆ. ಅವಳು ಕೂತು ಯೋಚನೆ ಮಾಡ್ತಾಳೆ, ಏನು ಮಾಡೋದು ಇವಾಗ, ಏನು ಮಾಡೋದು ಏನು ಮಾಡೋದು ಅಂತ. ಯಾಕೆಂದರೆ ತನಗೆ ಇನ್ಯಾರೂ ಮಕ್ಕಳಿಲ್ಲ, ತನ್ನ ಪತಿಯೂ ಹೋಗಿದ್ದಾನೆ, ಇನ್ನು ಇರುವ ಭೀಷ್ಮ ಒಪ್ತಾ ಇಲ್ಲ, ಈಗಿನ್ನು ಮುಂದೆ ಯಾರು ಅಂತ. ಆವಾಗ ಅವಳಿಗೊಂದು ತಲೆಯಲ್ಲಿ ಒಂದು ಬೆಳಕಿನ ಹಾಗೆ ಒಂದು ಆಲೋಚನೆ ಬರುತ್ತೆ. ಏನು ಆಲೋಚನೆ ಅಂತಂದರೆ, ಸತ್ಯವತಿಗೆ ಒಬ್ಬ ಮಗ ಇರ್ತಾನೆ. ಅಂದರೆ ಶಂತನು ಮಹಾರಾಜನ ಮದುವೆ ಆಗೋದಕ್ಕೆ ಪೂರ್ವದಲ್ಲಿಯೇ ಒಬ್ಬ ಪರಾಶರ ಅನ್ನುವಂತಹ ಮಹರ್ಷಿ ತನ್ನ ಯೋಗ ಬಲದಿಂದ ಅವಳಲ್ಲಿ ಒಬ್ಬ ಅತ್ಯಂತ ಧರ್ಮಿಷ್ಠನಾದ, ಒಬ್ಬ ಮಹಾ ತಪಸ್ವಿಯಾದ ವಿಷ್ಣುವಿನ ಅವತಾರವಾಗಿರುವಂಥ ಒಬ್ಬ ಮಹಾಪುರುಷನನ್ನು ಪುತ್ರನನ್ನಾಗಿ ಪಡೆದಿರ್ತಾನೆ. ಅವನು ಯಾರು ಅಂತಂದರೆ ಅವರೇ ವ್ಯಾಸರು. ಮಹಾಭಾರತವನ್ನು ಬರೆದಿರುವಂತಹ, ವೇದಗಳನ್ನು ವಿಭಾಗ ಮಾಡಿದಂತಹ, ಹದಿನೆಂಟು ಪುರಾಣಗಳು ಹದಿನೆಂಟು ಉಪಪುರಾಣಗಳನ್ನು ಬರೆದಿರುವಂತಹ, ಭಾಗವತಾದಿ ಮಹಾ ಪುಣ್ಯ ಗ್ರಂಥಗಳನ್ನ ರಚನೆ ಮಾಡಿರುವಂತಹ ಮಹಾ ತಪಸ್ವಿಗಳಾಗಿರುವಂತಹ ವೇದವ್ಯಾಸರು. ಅವರು ಹುಟ್ಟಿದ ಕೂಡಲೇ ಅವರು ವೈರಾಗ್ಯದಿಂದ ತಪಸ್ಸಿಗೆ ಹೋಗ್ತಾರೆ. ಅವಾಗ ತಾಯಿಗೊಂದು ಮಾತು ಕೊಟ್ಟಿರ್ತಾರೆ, ಏನಪ್ಪ ಅಂದರೆ, ನೀನು ಯಾವಾಗ ಬೇಕಾದರೂ ನನ್ನನ್ನು ಸ್ಮರಿಸ್ಕೋ, ನಾನು ಬರ್ತೀನಿ, ನಿನಗೇನು ಕೆಲಸ ಬೇಕಂದ್ರೂ ನಾನು ಮಾಡಿಕೊಡ್ತೀನಿ ಅಂತ. ಆವಾಗ ತಕ್ಷಣ ಅವಳಿಗೆ ವ್ಯಾಸರ ನೆನಪಾಗುತ್ತೆ. ವ್ಯಾಸರನ್ನು ಬಳಸ್ಕೊಂಡು ನಾನು ನನ್ನ ಈ ಮನೆತನವನ್ನು ಬೆಳೆಸ್ಕೋಬಹುದಲ್ಲ ಅಂತ. ಅಂದರೆ ವ್ಯಾಸರಿಗೆ ಮದುವೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಅವರು ವಿರಕ್ತರಾಗಿ ತಪಸ್ಸಿಗೆ ಹೋಗಿದ್ದಾರೆ. ಹಾಗಿದ್ದರೂ ಕೂಡ ಅವರಿಂದ ಈ ಸಂತಾನವನ್ನು ಬೆಳೆಸೋ ಬಗ್ಗೆ ಒಂದು ಯೋಚನೆ ಬರುತ್ತೆ. ಏನಂತಂದರೆ, ಅವರು ಮಹಾ ತಪಸ್ವಿಗಳಾಗಿರೋದ್ರಿಂದ ನಿಯೋಗ ಅಂತ ಒಂದು ಪದ್ಧತಿ ಇದೆ, ಆ ಮೂಲಕ ಸಂತಾನವನ್ನು ಪಡ್ಕೊಳ್ಳೋಕೆ ಬರುತ್ತೆ ಅಂತ ಧರ್ಮಜ್ಞರು ಹೇಳ್ತಾರೆ. ಅಂಥದ್ದೊಂದು ಪದ್ಧತಿ ನಮ್ಮ ದೇಶದಲ್ಲಿ ಹಿಂದೆ ಇತ್ತು ಅಂತ. ಅದರ ರೀತಿಯಿಂದ ತಾನು ಮಕ್ಕಳನ್ನು ಪಡ್ಕೋಬೇಕು ಅಂತ ಯೋಚನೆ ಮಾಡಿ ವ್ಯಾಸರನ್ನು ಸ್ಮರಣೆ ಮಾಡ್ಕೊಳ್ತಾಳೆ. ನೋಡಿ, ಅವಾಗ ಫೋನ್ ಮಾಡೋದು, ಮೇಲ್ ಕಳಿಸೋದು ಅವೆಲ್ಲ ಏನಿಲ್ಲ, ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ತಾಳೆ. ಪುತ್ರ, ನಿನ್ನ ಅವಶ್ಯಕತೆ ನನಗಿದೆ, ನೀನು ಬಾ ಅಂತ. ಆ ಕೂಡಲೇ ವ್ಯಾಸರಲ್ಲಿ ಪ್ರತ್ಯಕ್ಷರಾಗ್ತಾರೆ. ಎಂಥ ತಪೋಬಲ ನೋಡಿ.
ಅಮ್ಮ ನನ್ನಿಂದ ಏನಾಗಬೇಕು ಅಂತ ಕೇಳ್ತಾರೆ. ಆವಾಗ ಅವಳು ಇರುವಂಥ ಪರಿಸ್ಥಿತಿಯನ್ನು, ದುಸ್ಥಿತಿಯನ್ನು ವಿವರಿಸಿ, ಇಂಥ ಪರಿಸ್ಥಿತಿಗೆ ನಮ್ಮ ಕುರುವಂಶ ಬಂದು ನಿಂತ್ಬಿಟ್ಟಿದೆಯಪ್ಪ, ಇವಾಗ ನೀನೇ ನನ್ನನ್ನು ಉದ್ಧಾರ ಮಾಡಬೇಕು, ಈ ವಂಶವನ್ನು ಬೆಳೆಸಬೇಕು. ಹೇಗೆ ಅಂತಂದರೆ ನಿಯೋಗ ಪದ್ಧತಿಯ ಮೂಲಕ ನೀನು ರಾಜಕುಮಾರಿಯರಲ್ಲಿ ನೀನು ಸಂತಾನವನ್ನು ಬೆಳೆಸಬೇಕು, ಕುರುವಂಶವನ್ನು ಬೆಳೆಸಬೇಕು ಅಂತ ಕೇಳ್ಕೊಳ್ತಾಳೆ. ವ್ಯಾಸರು ಆಗಲಿ ಅಂತ ಒಪ್ಕೊಳ್ತಾರೆ. ಒಪ್ಕೊಂಡಾಗ ಅವರು ಒಂದಷ್ಟು ನಿಬಂಧನೆಗಳನ್ನು, ಷರತ್ತುಗಳನ್ನು, ಕಂಡೀಷನ್ಸ್ ಅದನ್ನು ಹೇಳ್ತಾರೆ. ಏನು ಅಂತಂದರೆ, ಯಾರಿಗೆ ನಾನು ಪುತ್ರನನ್ನು ಅನುಗ್ರಹಿಸ್ತೀನೋ ಅವರು ಒಂದು ವರ್ಷ ಕಾಲ ದೀಕ್ಷೆಯಲ್ಲಿರಬೇಕು. ದೀಕ್ಷೆಯಲ್ಲಿದ್ದು ಆಹಾರ ನಿಯಮ, ಉಪವಾಸಾದಿಗಳನ್ನು ಮಾಡಿ, ಒಂದು ಮಟ್ಟದ ತಪಸ್ಸನ್ನು ಕೂಡ ಮಾಡಿ ಅವರು ಇದಕ್ಕೆ ಸಿದ್ಧರಾಗಬೇಕು ಅಂತ ಎಲ್ಲ ಹೇಳ್ತಾರೆ. ಆದರೆ ಸತ್ಯವತಿಗೆ ತುಂಬ ಆತುರ, ಇಲ್ಲ ಇಲ್ಲ ಅಷ್ಟೆಲ್ಲ ಕಾಯೋಕ್ಕಾಗೋದಿಲ್ಲ, ನಾನು ಆದಷ್ಟು ಬೇಗ ವಂಶ ಬೆಳೆಯೋದನ್ನು ನೋಡಬೇಕು ಅಂತ ಅಪೇಕ್ಷೆ ಪಡ್ತೀನಿ, ಹಾಗಾಗಿ ನೀನು ಸದ್ಯದಲ್ಲೇ ಒಂದು ಒಳ್ಳೆ ದಿವಸ, ಒಳ್ಳೆ ಮುಹೂರ್ತದಲ್ಲಿ ನೀನು ಸಂತಾನವನ್ನು ಅನುಗ್ರಹಿಸಬೇಕು ಅಂತ ಕೇಳ್ಕೊಳ್ತಾಳೆ. ವ್ಯಾಸರು ನಕ್ಕು ಆಗಲಮ್ಮ ಅಂತ ಹೇಳ್ತಾರೆ. ಆಮೇಲೆ ಒಂದು ಒಳ್ಳೆ ದಿವಸ ಆವತ್ತು ನಿಯೋಗ ಆಗಬಹುದು ಅಂದರೆ ವ್ಯಾಸರು ಅನುಗ್ರಹ ಮಾಡ್ತಾರೆ ಬಂದು ಅಂತಿದ್ದಾಗ, ಆವಾಗ ಸತ್ಯವತಿ ತನ್ನ ಸೊಸೆಯಾದಂತಹ ಅಂಬಿಕೆಯನ್ನು ಕರೆದು ಹೇಳ್ತಾಳೆ, ನೋಡಮ್ಮ, ಹೀಗೆ ಒಬ್ಬ ಮಹಾ ತಪಸ್ವಿ, ನಿನ್ನ ಯಜಮಾನನ ಅಣ್ಣನಾಗಿರುವಂಥವನು ನಿನಗೆ ಪುತ್ರನನ್ನು ಅನುಗ್ರಹಿಸ್ತಾನೆ, ಅವನು ಮಹಾ ತಪಸ್ವಿ ಅಂತ ಹೇಳಿ ಅವಳಿಗೆ ಸ್ನಾನ ಮಾಡಿಸಿ ಆಭರಣಗಳನ್ನ ತೊಡಿಸಿ ಅವಳನ್ನ ಕೂರಿಸಿರ್ತಾಳೆ. ಆವಾಗ ವ್ಯಾಸರು ಬರ್ತಾರೆ. ವ್ಯಾಸರು ನೋಡೋದಕ್ಕೆ ಹೇಗಿರ್ತಾರೆ ಅಂತಂದರೆ, ಕಾಡಿನಲ್ಲಿ ತಪಸ್ಸು ಮಾಡ್ತಾ ಕೂತಿದ್ದವರು, ಹಾಗಾಗಿ ಜಟೆ ಇರುತ್ತೆ, ಉದ್ದವಾದ ಗಡ್ಡ ಇರುತ್ತೆ, ಜೊತೆಗೆ ವ್ಯಾಸರ ಬಣ್ಣ ಕಪ್ಪು ಬಣ್ಣ, ತುಂಬ ಕಪ್ಪಾದ ವರ್ಣದಿಂದ ಕೂಡಿರುವಂಥವರು. ಅವರು ಅವರು ನೋಡಿದ ಕೂಡಲೇ ಅಂಬಿಕೆಗೆ ತುಂಬ ಇದ್ದಕ್ಕಿದ್ದಾಗೆ ಭಯ ಆಗ್ಬಿಡುತ್ತೆ. ಅವಳು ಗಟ್ಟಿಯಾಗಿ ತನ್ನ ಕಣ್ಣುಗಳನ್ನು ಹೀಗೆ ಮುಚ್ಕೊಂಡು ಬಿಡ್ತಾಳೆ. ಆದರೆ ವ್ಯಾಸರು ಅವರು ಬಂದಿರೋದು ಪುತ್ರನನ್ನು ಅನುಗ್ರಹಿಸೋದಕ್ಕೆ, ಹಾಗಾಗಿ ತಮ್ಮ ತಪೋಬಲದಿಂದ ಅವಳಿಗೆ ಪುತ್ರನಾಗಲಿ ಅನ್ನುವಂತಹ ಅನುಗ್ರಹವನ್ನು ಮಾಡಿ ಅವರು ಆಚೆ ಬರ್ತಾರೆ. ಆಚೆ ಬಂದಾಗ ಅಲ್ಲಿ ಸತ್ಯವತಿ ಸಿದ್ಧವಾಗಿ ಕಾಯ್ಕೊಂಡಿರ್ತಾಳೆ. ಏನಾಯಿತು, ಒಳ್ಳೆ ಮಗ ಹುಟ್ಟುತ್ತಾನ ಅಂತ ಕೇಳ್ತಾಳೆ. ಅಂದರೆ ಒಂದು ವರ ಕೊಟ್ಟ ಕೂಡಲೇ ಆ ವರ ಹೇಗೆ ಫಲಿಸುತ್ತೆ ಅನ್ನೋದು ಅದು ಗೊತ್ತಿದ್ದಂತಹ ಮಹಾತ್ಮರು ಯಾರು? ವೇದವ್ಯಾಸರು.
ಅವ್ರು ಹೇಳ್ತಾರೆ, ಹೌದಮ್ಮ, ತುಂಬ ಶೂರನಾದಂತಹ ಮಗ ಹುಟ್ಟುತ್ತಾನೆ, ಚೆನ್ನಾಗಿ ರಾಜ್ಯಭಾರ ರಾಜ್ಯಭಾರವನ್ನು ಆಳೋಕೆ ಅವನಿಗೆ ಸಾಮರ್ಥ್ಯ ಇರುವಂತಹ ಪುತ್ರ ಹುಟ್ಟುತ್ತಾನೆ, ಅವನಿಗೆ ಹತ್ತು ಸಾವಿರ ಆನೆಗಳ ಬಲ ಇರುತ್ತೆ. ಎಷ್ಟು? ಹತ್ತು ಸಾವಿರ ಆನೆಗಳ ಬಲ ಇರುತ್ತೆ. ಆದರೆ ಏನಾದರೆ ನಿನ್ನ ಸೊಸೆ ನನ್ನನ್ನು ನೋಡಿ ಭಯದಿಂದ ಕಣ್ಣು ಮುಚ್ಚಿಕೊಂಡಿದ್ದರಿಂದ ಅವನು ಕುರುಡನಾಗಿರ್ತಾನೆ ಅಂತ. ಸತ್ಯವತಿಗೆ ತುಂಬ ಬೇಜಾರಾಗುತ್ತೆ. ಎಷ್ಟು ಬಲ ಇದ್ರೇನು ಕಣ್ಣು ಕಾಣಿಸ್ದೇ ಇದ್ಮೇಲೆ ಹೇಗೆ ರಾಜ್ಯಭಾರವನ್ನು ಮಾಡೋಕ್ಕಾಗತ್ತೆ ಅಂಥೇಳಿ ವ್ಯಾಸ, ಮಗು ದಯಮಾಡಿ ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸು, ಇನ್ನೊಂದು ಮಗುವನ್ನು ನೀನು ಅನುಗ್ರಹಿಸಬೇಕು ಇನ್ನೊಬ್ಬ ಸೊಸೆಯಲ್ಲಿ ಅಂತ ಕೇಳ್ಕೊಳ್ತಾಳೆ. ವ್ಯಾಸರು ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಅವರಿಗೆ ಮುಂದೆ ಏನೇನು ನಡಿಬೇಕಾಗಿದೆ ಅನ್ನುವಂಥದ್ದೆಲ್ಲ ದೈವ ಸಂಕಲ್ಪ ಇದೆಯಲ್ಲ, ಅದೆಲ್ಲ ಮನಸ್ಸಿಗೆ ಬರುತ್ತೆ. ಆಗಲಮ್ಮ ಅಂತ ಹೇಳ್ತಾರೆ. ಮತ್ತು ಆವತ್ತು ಬರುತ್ತೆ, ಅವತ್ತು ಇನ್ನೊಬ್ಬ ಸೊಸೆ ಅಂಬಾಲಿಕೆ, ಅವಳನ್ನು ಸಿದ್ಧಪಡಿಸಿ ಅವಳಿಗೂ ಹಾಗೆ ಹೇಳಿ, ಒಬ್ಬ ಮಹಾ ತಪಸ್ವಿ ಬರ್ತಾನೆ, ನಿನಗೆ ಪುತ್ರನನ್ನು ಅನುಗ್ರಹಿಸ್ತಾನೆ ಅಂತ ಹೇಳಿ ಸತ್ಯವತಿ ಹೊರಗೆ ಹೋಗ್ತಾಳೆ. ಆವಾಗ ವ್ಯಾಸರ ಆಗಮನ ಆಗುತ್ತೆ. ಮತ್ತು ಅವಾಗಿದ್ದಾಗಲೇ ಅವಳು ಆ ವ್ಯಾಸರನ್ನು ನೋಡಿ ಅವಳಿಗೊಂಥರ ದಿಗ್ಭ್ರಮೆ ಆಗುತ್ತೆ. ಆದರೆ ಪುಣ್ಯಕವಳು ಕಣ್ಣು ಮುಚ್ಕೊಳ್ಳೋದಿಲ್ಲ, ಅಂಬಿಕೆ ಥರ ಅಂಬಾಲಿಕೆ ಕಣ್ಣು ಮುಚ್ಕೊಳ್ಳೋದಿಲ್ಲ. ಆದರೆ ಒಂದು ರೀತಿ ಭಯದಿಂದ ಅವಳ ಮೈಯೆಲ್ಲ ಬೆವರುತ್ತೆ, ಮೈಯೆಲ್ಲ ಒಂಥರ ಬಿಳುಚ್ಕೊಂಡ್ಬಿಡುತ್ತೆ, ಮುಖ ಮೈಯೆಲ್ಲ ಬಿಳುಚ್ಕೊಂಡ್ಬಿಡುತ್ತೆ. ವ್ಯಾಸರು ಅವಳಿಗೂ ಪುತ್ರನನ್ನು ಅನುಗ್ರಹಿಸ್ತಾರೆ. ಆಚೆ ಬರ್ತಾರೆ. ಬಂದಾಗ ಮತ್ತೆ ಪುನರಾವರ್ತನೆ. ಸತ್ಯವತಿ ಕೇಳ್ತಾಳೆ, ಈ ಸಲ ಏನು ತೊಂದರೆ ಆಗಲಿಲ್ಲ ಅಲ್ವಾ, ಒಳ್ಳೆ ಮಗು ಹುಟ್ಟುತ್ತಲ್ವಾ, ಸಿಂಹಾಸನಕ್ಕೆ ಬೇಕಾದ ಮಗು ಅಂತ. ಆವಾಗ ವ್ಯಾಸರು ಹೇಳ್ತಾರೆ, ಹೌದಮ್ಮ, ಈ ಸಲ ಮಗು ಕುರುಡಾಗೇನು ಇರೋದಿಲ್ಲ, ತುಂಬ ಬಲಿಷ್ಠ ಇವನು, ಭೂಮಿಯಲ್ಲಿರೋ ರಾಜರನ್ನೆಲ್ಲ ಗೆಲ್ಲುವಷ್ಟು ಬಲಸಂಪನ್ನನಾಗಿರ್ತಾನೆ, ಯುದ್ಧ ಯುದ್ಧ ವಿದ್ಯೆಗಳಲ್ಲಿ ಅಸ್ತ್ರಶಸ್ತ್ರ ವಿದ್ಯೆಯಲ್ಲಿ ಇವನು ತುಂಬ ನಿಪುಣನಾಗ್ತಾನೆ, ಸಮರ್ಥನಾದ ಆಡಳಿತಗಾರ ಆಗ್ತಾನೆ. ಆದರೆ ಈ ಸೊಸೆಯೂ ಕೂಡ ನನ್ನನ್ನು ನೋಡಿ ಮೈಯೆಲ್ಲ ಅವಳಿಗೆ ವಿವರಣ ಆಯಿತು, ಅಂದರೆ ಬಿಳುಚ್ಕೊಂಡ್ಲು. ಹಾಗಾಗಿ ಈ ಮಗು ಹುಟ್ಟುತ್ತಾನೆ ಬಿಳುಚುಕೊಂಡ ಬಣ್ಣದಿಂದ ಹುಟ್ಟುತ್ತೆ, ಅದಕ್ಕೆ ಈ ಮಗುಗೆ ಪಾಂಡು ಅಂತಲೇ ಹೆಸರಾಗುತ್ತೆ ಅಂತ. ಪಾಂಡು ಅಂದರೆ ಸಂಸ್ಕೃತದಲ್ಲಿ ಬೆಳ್ಳಗಿರೋದು ಅಂತ. ಹಾಗಾಗಿ ಅದೊಂದು ರೋಗನೂ ಇದೆ, ಪಾಂಡು ರೋಗ ಅಂತಂತಾರೆ ಅದಕ್ಕೆ. ಚರ್ಮ ಎಲ್ಲ ಬಿಳಿ ಬಿಳಿ ಆಗುವಂಥ ರೋಗ, ಹಾಗೆ ಕಾಣ್ತಾ ಇರ್ತಾನೆ ಪಾಂಡು. ಹಾಗಾಗಿ ಈ ಥರದ ಮಗು ಹುಟ್ಟುತ್ತೆ ಅಂತ ಹೇಳಿ ಹೊರಡ್ತಾರೆ ವ್ಯಾಸರು. ಆವಾಗ ಸತ್ಯವತಿ ಪ್ರಾರ್ಥನೆ ಮಾಡ್ಕೊಳ್ತಾಳೆ, ಮಗು ವ್ಯಾಸ, ಈ ಎರಡೂ ಮಕ್ಕಳು ಹೀಗಾಗ್ಬಿಟ್ರು, ಸಿಂಹಾಸನಕ್ಕೆ ಸರಿಯಾದ ಒಬ್ಬ ಉತ್ತರಾಧಿಕಾರಿ ನನಗೆ ಸಿಕ್ಕಾಗ ಆಗಲಿಲ್ಲ, ಹಾಗಾಗಿ ಇನ್ನೊಂದು ಮಗುವನ್ನು ನೀನು ಅನುಗ್ರಹ ಅನುಗ್ರಹಿಸ್ಬೋದೇನಪ್ಪ ಅಂಬಿಕೆಯಲ್ಲಿ ಅಂತ ಕೇಳ್ತಾಳೆ.
ವ್ಯಾಸರು ನಗ್ತಾರೆ. ಅವರಿಗೆ ಮುಂದೆ ಏನೇನು ಆಗಬೇಕಾಗಿದೆ, ಅದಕ್ಕಾಗಿ ಹೇಗೆ ದೈವ ಇವಳು ಬಾಯಲ್ಲಿ ಅದನ್ನು ಆಡಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಆ ನಕ್ಕು ಆಗ್ಲಮ್ಮ ಅಂತ ಹೇಳ್ತಾರೆ. ಆವಾಗ ಈ ಸತ್ಯವತಿ ಮತ್ತೆ ಬಂದು ಅಂಬಿಕೆ ಹತ್ರ ಮಾತಾಡ್ತಾಳೆ. ಹೀಗೆ ಮತ್ತೊಮ್ಮೆ ವ್ಯಾಸ ಬಂದು ನಿನಗೆ ಅನುಗ್ರಹಿಸ್ತಾನೆ, ನೋಡು ಮಗು ಕುರುಡಾಗಿ ಹುಟ್ಟುಬಿಟ್ಟಿದೆ, ಹೀಗಾಗಿರೋದ್ರಿಂದ ನೀ ಇನ್ನೊಂದು ಮಗುಗೆ ನೀನು ಸಿದ್ಧ ಆಗಬೇಕು ಅಂತ. ಆದರೆ ಅಂಬಿಕೆಗೆ ಎಷ್ಟು ಭಯ ಆಗಿರುತ್ತೆ ವ್ಯಾಸರನ್ನ ನೋಡಿ ಅಂತಂದರೆ, ಅವಳು ಮೊದಲಿಗೆ ಅತ್ತೆ ಹತ್ರ ಒಪ್ಕೋತಾಳೆ ಆಯಿತು ಅಂತ. ಆದರೆ ಯೋಚನೆ ಮಾಡ್ದಾಗೆ ಮಾಡ್ದಾಗೆ ಏನು ಮಾಡಿದ್ರೂ ಇದು ನನ್ನಿಂದ ಸಾಧ್ಯ ಇಲ್ಲ ಅಂತ ಅವಳಿಗೆ ಅನಿಸ್ಬಿಡುತ್ತೆ. ಆದರೆ ಅತ್ತೆ ಮಾತನ್ನು ತೆಗೆದುಹಾಕೋಕ್ಕಾಗಲ್ಲ, ಈಗೇನು ಮಾಡೋದು ಅಂದಾಗ ಅವಳಿಗೊಂದು ಉಪಾಯ ಹೊಳೆಯುತ್ತೆ. ಅವಳೇನು ಮಾಡ್ತಾಳೆ, ತನಗೊಬ್ಬಳು ಕೆಲಸದವಳೊಬ್ಳು ಇರ್ತಾಳೆ, ತನಗೆ ಎಲ್ಲ ಕೆಲಸ ಮಾಡ್ಕೊಳ್ಳುವಂಥವಳು, ತುಂಬ ಸುಂದರವಾಗಿರ್ತಾಳೆ ನೋಡೋಕೆ ಅವಳು. ಅವಳನ್ನು ಒಪ್ಪಿಸ್ಬಿಡ್ತಾಳೆ, ನೀನು ಹೋಗು, ವ್ಯಾಸರ ಅನುಗ್ರಹವನ್ನು ನೀನು ಪಡ್ಕೋ, ನಿನಗೆ ಒಳ್ಳೆ ಮಗು ಹುಟ್ಟುತ್ತೆ ಅಂತ. ಹಾಗಾಗಿ ವ್ಯಾಸರು ಬಂದಾಗ ಕುರುಕುಲದ ಸೊಸೆ ಯಾರು ಅಂಬಿಕೆ ಇದ್ದಾಳೋ ಅವಳು ಬದಲು ಈ ದಾಸಿ ಇರ್ತಾಳಲ್ಲ ಕೆಲಸದವಳು, ಅವಳು ಅಲ್ಲಿ ಕೂತಿರ್ತಾಳೆ. ವ್ಯಾಸರಿಗೆ ಗೊತ್ತಾಗುತ್ತೆ, ಅದು ಗೊತ್ತಾಗದೇ ಇರುವಂಥವ್ರೇನಲ್ಲ, ಆದರೆ ಅವರೇನು ಮಾತಾಡೋದಿಲ್ಲ. ಮತ್ತು ಅಲ್ಲೊಂದು ವಿಶೇಷ ಏನಾಗುತ್ತೆ ಅಂದರೆ, ಆ ದಾಸಿ ಇರ್ತಾಳಲ್ಲ ಅವಳು ವ್ಯಾಸರನ್ನು ನೋಡಿ ಹೆದರ್ಕೊಳ್ಳೋದು ಇಲ್ಲ, ಬೇಜಾರು ಮಾಡ್ಕೊಳ್ಳೋದಿಲ್ಲ, ತುಂಬ ಸಂತೋಷಪಟ್ಟು ಅವ್ರನ್ನ ಸ್ವಾಗತಿಸಿ ಅವ್ರನ್ನ ಉಪಚರಿಸ್ತಾಳೆ. ಹಾಗಾಗಿ ವ್ಯಾಸರಿಗೂ ತುಂಬ ಸಂತೋಷ ಆಗಿ ಅವಳಿಗೆ, ನಿನಗೆ ಒಳ್ಳೆ ಧರ್ಮಾತ್ಮನಾಗಿರುವಂತಹ, ಒಳ್ಳೆ ಬುದ್ಧಿಶಕ್ತಿ ಇರುವಂತಹ, ಈ ರಾಜ್ಯದಲ್ಲಿ ತುಂಬ ಮುಖ್ಯವಾದ ಕಾರ್ಯವನ್ನು ನಿರ್ವಹಿಸುವಂತಹ ಒಬ್ಬ ಮಗ ನಿನಗೆ ಹುಟ್ಟುತ್ತಾನೆ ನನ್ನ ಅನುಗ್ರಹದಿಂದ ಅಂತ ಹೇಳಿ ಆಚೆ ಬರ್ತಾರೆ. ಆವಾಗ ಮತ್ತೆ ಸತ್ಯವತಿ ಕೇಳ್ತಾಳೆ, ಏನಾಯಿತು ಈ ಸಲ ಅಂತ. ಆವಾಗ ಅವರು ಸೊಸೆ ಮಾಡಿದ ಮೋಸವನ್ನು ಹೇಳ್ತಾರೆ. ನೀನು ಯೋಚನೆ ಮಾಡಬೇಡ, ಮತ್ತು ಇದಿಷ್ಟೇ ಈಗ ಆಗುವಂಥದ್ದು, ಇನ್ನೆ ಮುಂದೆ ಮತ್ತೆ ಮಕ್ಕಳು ಇನ್ನು ಅದು ಸಾಧ್ಯ ಇಲ್ಲ, ದೈವ ಸಂಕಲ್ಪ ಇಷ್ಟೇ ಇರುವಂಥದ್ದು ಅಂತ ಹೇಳಿ ಮುಂದೆ ಹುಟ್ಟುವಂತಹ ಮಗ ಇದ್ದಾನಲ್ಲ ಅವನು ಮೂರನೆಯವನು, ಅವನು ದಾಸಿಯ ಮಗನಾಗಿ ಹುಟ್ಟುತ್ತಾನೆ, ದಾಸಿ ಪುತ್ರನಾಗ್ತಾನೆ. ಹಾಗಾಗಿ ಅವನಿಗೆ ಸಿಂಹಾಸನದ ಯೋಗ ಇಲ್ಲ ಅನ್ನೋ ವಿಷಯವನ್ನು ತಿಳಿಸಿ ವ್ಯಾಸರು ಹೊರಡ್ತಾರೆ. ತಾಯಿಗೆ ನಮಸ್ಕಾರ ಮಾಡಿ ಅವರು ಹೊರಡ್ತಾರೆ. ಅಂದರೆ ವಿದುರನಲ್ಲಿ ರಾಜನಾಗೋದಕ್ಕೆ ಬೇಕಾದಂತಹ ಲಕ್ಷಣಗಳೇನಿದೆಯಲ್ಲ, ಆ ಕ್ಷಾತ್ರ ಧರ್ಮ ಅದು ಪೂರ್ಣವಾಗಿ ಬಂದಿರೋದಿಲ್ಲ ಅಂತ.
ಆದರೆ ಅವನು ತುಂಬ ದೊಡ್ಡ ಧರ್ಮಾತ್ಮ ಆಗಿರ್ತಾನೆ. ಕಾರಣ ಏನು ಅಂತಂದರೆ ಅವನು ಶಾಪಗ್ರಸ್ತನಾದ ಯಮಧರ್ಮನೇ ಆಗಿರ್ತಾನೆ ವಿದುರ. ವಿದುರ ಅನ್ನೋ ಹೆಸರು ನೀವು ಕೇಳಿದ್ದೀರಿ ಅಲ್ವಾ? ವಿದುರ ನೀತಿ ಅಂತ. ತುಂಬ ಬುದ್ಧಿವಂತ ವಿದುರ. ಅವನು ಶಾಪಗ್ರಸ್ತನಾದ ಯಮಧರ್ಮ ಸ್ವತಃ ಆಗಿ ಬಂದಿರ್ತಾನೆ ಅವನು. ಆದ್ದರಿಂದ ಅವನು ಮುಂದೆ ತುಂಬ ಧರ್ಮಾತ್ಮನಾಗಿ ಈ ಧೃತರಾಷ್ಟ್ರನಿಗೆ, ಪಾಂಡುವಿಗೆ, ಅವರಿಗೆಲ್ಲ ಸರಿಯಾದ ರೀತಿಯಲ್ಲಿ ಮಾರ್ಗದ ಭೀಷ್ಮರಿಗೂ ಕೂಡ ಮಾರ್ಗದರ್ಶನವನ್ನು ಅವನು ಕೊಡ್ತಾನೆ. ಧೃತರಾಷ್ಟ್ರ ಇವನು ಹೇಳಿದ ಮಾತುಗಳನ್ನೆಲ್ಲ ಎಲ್ಲದನ್ನು ಕೇಳಿಸ್ಕೊಳ್ಳೋದಿಲ್ಲ, ಆ ವಿಷಯ ಬೇರೆ. ಆದರೆ ತುಂಬ ಒಳ್ಳೊಳ್ಳೆಯ ಮಾರ್ಗದರ್ಶನವನ್ನು ರಾಜ್ಯಭಾರಕ್ಕೆ ಅನುಕೂಲ ಆಗೋ ಹಾಗೆ ಒಳ್ಳೊಳ್ಳೆ ರಾಜನೀತಿಯನ್ನು ಹೇಳ್ಕೊಡ್ತಾನೆ. ಧರ್ಮರಾಯನಿಗೂ ಹೇಳ್ಕೊಡ್ತಾನೆ. ಧರ್ಮರಾಯ ಅವುಗಳನ್ನೆಲ್ಲ ಕೇಳ್ಕೊಳ್ತಾನೆ. ಅಂತಹ ವಿದುರನ ಜನನ ಆಗುತ್ತೆ. ಈ ಕಥೆಯನ್ನು ಕೇಳ್ತಾ ಇರ್ತಾನಲ್ಲ ಜನಮೇಜಯ ರಾಜ, ಅಂದರೆ ಪಾಂಡವರ ಮರಿಮೊಮ್ಮಗ, ಅರ್ಜುನನ ಮಗನಾದಂತಹ ಅಭಿಮನ್ಯುವಿನ ಮಗ ಪರೀಕ್ಷಿತ, ಆ ಪರೀಕ್ಷಿತನ ಮಗ ಜನಮೇಜಯ. ಅವನು ಕೂಡಲೇ ಪ್ರಶ್ನೆ ಮಾಡ್ತಾನೆ, ಒಂದು ನಿಮಿಷ ತಾಳಿ, ಈ ವಿದುರ ಅವನು ಶಾಪಗ್ರಸ್ತ ಯಮಧರ್ಮ ಅಂತ ಹೇಳಿದ್ರಲ್ಲ, ಯಮಧರ್ಮನಿಗೆ ಯಾಕೆ ಶಾಪ ಬಂತು, ಯಮಧರ್ಮ ಯಾಕೆ ಮನುಷ್ಯನಾಗಿ ಹುಟ್ಟದ, ಆ ಕಥೆಯನ್ನು ಹೇಳಿ ಅಂತ. ನೋಡಿ ಮಕ್ಕಳೇ, ಮಹಾಭಾರತದ ವೈಶಿಷ್ಟ್ಯ ಇದೇನೆ. ಇಲ್ಲಿ ಕಥೆ ಒಳಗೊಂದು ಕಥೆ, ಕಥೆ ಹಿಂದೆ ಕಥೆ, ಕಥೆ ಮಯ. ಒಂದು ಪ್ರಧಾನವಾದ ಕಥೆಯಲ್ಲಿ ಒಂದು ಸಾವಿರ ಉಪಕಥೆಗಳಿದೆ. ಇವೆಲ್ಲ ಉಪಕಥೆಗಳು. ಮುಂದೆ ಅದೊಂದು ಉಪಕಥೆಯನ್ನು ನಾನು ನಿಮಗೆ ಹೇಳ್ತೀನಿ, ಆಣಿಮಾಂಡವ್ಯ ಉಪಾಖ್ಯಾನ ಅಂತ. ಉಪಾಖ್ಯಾನ ಅಂದರೆ ಉಪಕಥೆ ಅಂತ. ಅದೇನು ಕಥೆ ಅಂತನ್ನುವಂಥ ತುಂಬ ಸ್ವಾರಸ್ಯಕರವಾಗಿರುವಂಥದ್ದು. ನೋಡಿ, ನಮ್ಮ ದೇಶದಲ್ಲಿ ವಿದ್ಯೆಯನ್ನು ಹೀಗೆ ಬೆಳೆಸ್ತಾ ಇದ್ರು. ಅಂದರೆ ನಾನು ಹೇಳೋದು ನೀವು ಬರೀ ಕೇಳ್ಕೊಂಡು ಹೋಗೋದು ಅನ್ನುವಂಥದ್ದು ನಮ್ಮ ದೇಶದಲ್ಲಿ ಇರಲಿಲ್ಲ. ಪ್ರಶ್ನೋತ್ತರ, ಇದ್ಯಾಕೆ ಹೀಗೆ, ಅದ್ಯಾಕೆ ಹಾಗೆ ಅಂತ. ಮತ್ತು ಪಾಠ ಮಾಡುವವರು ಕೂಡ ಪ್ರಶ್ನೆ ಹುಟ್ಟುವ ಹಾಗೆ, ಅಂದರೆ ಆ ಆಸಕ್ತಿ, ಕ್ಯೂರಿಯಾಸಿಟಿ ಅಂತಾರಲ್ಲ, ಅದು ಹುಟ್ಟುವ ಹಾಗೆಯೇ ಕಥೆಗಳನ್ನು ಹೇಳ್ತಾ ಇದ್ರು. ಹಾಗಾಗಿ ಮುಂದೆ ಏನಾಗುತ್ತೆ ಅನ್ನುವಂಥ ಸ್ವಾರಸ್ಯ ನಿಮ್ಮ ನಿರೀಕ್ಷೆಯಲ್ಲಿ ಇರಲಿ. ಮುಂದಿನ ಅವಧಿಯಲ್ಲಿ ಆ ಕಥೆಯನ್ನು ಹೇಳಿ ಮಹಾಭಾರತದ ಕಥೆಯನ್ನು ಮುಂದುವರಿಸ್ತೀನಿ ಮಕ್ಕಳೇ. ಈ ಕಥೆ ನಿಮಗೆಲ್ಲ ಇಷ್ಟ ಆಗಿದೆ ಅಂದರೆ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲರಿಗೂ ಇದನ್ನು ಹೇಳಿ. ಕೃಷ್ಣಾರ್ಪಣ ಮಸ್ತು.